ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಟಿ.ಬಿ ರೋಗಿಗಳ ಅಥವಾ ಕ್ಷಯ ರೋಗಿಗಳ ಅನುಭವ ಕುರಿತು ಮಾತನಾಡ್ತಾ ಇದ್ದೇವೆ. ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ಕೆಬ್ಬೆಪುರ ಹೇಹಾಡಿಯ ಶ್ರೀಯುತ ಬಿಳಿಯಾರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ. ನಿಮ್ಮ ಹೆಸರು?
ಬೆಳೆ ಅಂತ.
ಬಿಳಿಯ ಅಂತ. ನಿಮಗೆ ಎಷ್ಟು ದಿನದಿಂದ ಟಿ.ಬಿ ಇದೆ ಸರ್? ಎಷ್ಟು ದಿನದಿಂದ ನಿಮಗೆ ಟಿ.ಬಿ ಇದೆ ಅಂತ ಗೊತ್ತಾಯಿತು?
ಟಿ.ಬಿ ಅಂದರೆ ಒಂದು ತಿಂಗಳು ಶುರುವಾಗಿತ್ತು. ಸುಸ್ತು ಸಂಗಟ್ಟು, ಊಟ ಸೇರಿಸ್ತಿಲ್ಲ, ಮತ್ತು ತಲೆನೋವು, ಕೆಮ್ಮಲು, ಜ್ವರ.
ಜ್ವರ ಜ್ವರ, ಊಟ ಸೇರ್ತಾ ಇರಲಿಲ್ಲ, ಕೆಮ್ಮು ಎಲ್ಲ ಇತ್ತು.
ಸೇರ್ತಿದ್ದಿಲ್ಲ. ತಲೆ.
ಈಗ ನಿಮಗೆ ಬಂದು ಸುಮಾರು ಒಂದು ತಿಂಗಳಾಗಿದೆಯಾ?
ಹಾಂ, ಒಂದು ತಿಂಗಳು ಬಂದು.
ಹಾಂ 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 ಬಂದು. ಮೊದಲು ನಿಮ್ಮ ಮನೇಲಿ ಯಾರಿಗಾದ್ರೂ ಟಿ.ಬಿ ಇತ್ತಾ?
ನಮ್ಮಲ್ಲಿ ಇತ್ತು, ಎಲ್ಲೂ ಯಾರಿಲ್ಲ, ಎಲ್ಲೂ ಹೋದರು.
ಹಾಂ, ಕಲ್ಲಳದಲ್ಲಿ.
ಇದು ಕಲ್ಲಾಳಲ್ಲಿ. ಇದು ನಮ್ಮ ಅತ್ತೆಯವರು.
ಹ್ಞೂ ಹ್ಞೂ ನಿಮ್ಮ ಊರು ಕಲ್ಲಳ, ನೀವು ಇವಾಗಿರೋದು ಕೆಬ್ಬೆಪುರದಲ್ಲಿ. ಹ್ಞೂ ಹ್ಞೂ ನಿಮಗೆ ಟಿ.ಬಿ ಇದೆ ಅಂತ ಹೇಗೆ ಗೊತ್ತಾಯಿತು?
ಮೇಡಮ್, ನಮ್ಗೆ ಗೊತ್ತಾಗಿಲ್ಲ.
ಹಾಂ,
ಥರ ತಲೆ ಸುಸ್ತಾಗೋದು, ತಲೆ ತಿರುಗೋದು, ಜ್ವರ, ಕೆಮ್ಮಲು ಕೆಮ್ಮಲು ಮತ್ತೆ ಮತ್ತೆ ಬರೋದು, ಊಟ ಸೇರಿಸಲ್ಲ, ಸುಸ್ತು ಸಂಗತಿ.
ಹ್ಞೂ ಕಫ ಬರ್ತಾ ಇತ್ತಾ?
ಹಾಂ, ಕಫ ಬರ್ತಿತ್ತು.
ಹಾಂ.
ನನಗೆ ಸ್ವಲ್ಪ ಅನುಮಾನ ಬಂತು, ನಾನೇ ಬಂದೆ.
ಹ್ಞೂ
ಒಂದೆರಡು ತಿಂಗಳು ಅಲ್ಲೇ ಶುರುವಾಗಿತ್ತು. ಬಂದ್ಬಿಟ್ಟು ಕೆಲಸ ಬಿಟ್ಟಲ್ಲಿ ಹೋಗ ಸ್ವಲ್ಪ ಕೆಲಸಕ್ಕೆ ಹೋಗ್ತೀವಿ.
ಹ್ಞೂ
ಬಂದು ಇಲ್ಲಿ ಹೇಳ್ದೆ, ಸರಿ ಟ್ರಂಪ್ ಬತ್ತ ತೋರ್ಸು ಅಂತ ಹೇಳಿದ್ರು. ಟ್ರಂಪ್ ಬಂದ ಮೇಲೆ ತೋರಿಸಿದ್ರು. ಅವು ಕಫ ಕೊಡ್ಬೇಕು ಹಂಗೆ ಅಂದರು.
ಹ್ಞೂ
ಒಂದೆರಡು ಟಿಪ್ ಕೊಟ್ಟು ರಕ್ತ ತಗೊಳಿದ್ರು.
ಹ್ಞೂ
ನೋಡಪ್ಪ ಬಂದರು, ಮಾಸ್ಟ್ರು ಬಂದರು, ಸೂರ್ಯ ಸೊಪ್ಪು ಮಾಸ್ಟ್ರು ಏನೋ.
ಹ್ಮ್. ಸುರೇಂದ್ರ.
ಹಾಂ, ಅವರು ಹೇಳಿದ್ರು, ನೋಡಪ್ಪ ಈಗ ಸಣ್ಣದಾಗಿ ಹರಡುತ್ತದೆ ಟಿ.ಬಿ ಕಾಯಿಲೆ, ನಿನ್ಗೆ ಹುಷಾರಿರ್ಬೇಕು ಅಂತ.
ಹ್ಮ್.
ಸರಿ ಅಂದ್ಬಿಟ್ಟು ಬಂದು ಮಂತ್ ಇನ್ನೊಂದು ಟ್ರಿಪ್ ಬಂದರು, ಚೆಕ್ ಮಾಡ್ಕೋರು.
ಹ್ಮ್.
ಚೆಕ್ ಮಾಡ್ಕೊಂಡು ಮಾತ್ರೆ ತಗೊಂಡು ಕೊಟ್ಟರು. 6 ತಿಂಗಳು ಕರೆಕ್ಟಾಗಿ ತಗೋಬೇಕು ಅಂತ. ಸರಿ ಸರ್ ಅಂತ.
ಹ್ಮ್. ಇವಾಗ ಮಾತ್ರೆ ಎಲ್ಲ ತಗೋತಾ ಇದ್ದೀರಾ?
ಹಾಂ, ತಗೋತೀನಿ.
ಹ್ಞೂ. ಎಷ್ಟು ಮಾತ್ರೆಗಳು ತಗೋತೀರಾ ದಿನಕ್ಕೆ?
3, ಸಾಯಂಕಾಲ 3.
3. ಹ್ಮ್ ಹ್ಮ್ ಹ್ಮ್.
ಇನ್ನು 6 ಚಿಪ್ ಐತೆ.
ಎಷ್ಟು ದಿನಕ್ಕೊಂದ್ಸಲ ಹೋಗ್ತೀರಾ ಆಸ್ಪತ್ರೆಗೆ ತೋರ್ಸೋದಕ್ಕೆ ನೀವು?
ಹೋಗಿರೋದು ಮೇಡಮ್.
ಹೋಗಿಲ್ಲ, ಇವಾಗ ಮಾತ್ರೆನೂ ತಗೋತಾ ಇದ್ದೀರಾ?
ಹಾಂ, ಮಾತ್ರೆ ಮಾತ್ರೆ.
ಹಾಂ ಹಾಂ ಹಾಂ.
ಏನಾದ್ರು ತೊಂದರೆ ಆದ್ರೆ Saragur ಹೋಗ್ಬೇಕು ಅಂದ್ರೆ ಟಂಪ ಮೆದ್ದು ಓಡಾಡ್ತಾವಲ್ಲ, ಅದು ತೋರ್ಸ್ಕೊಳೋದು ಇರೋದು.
ಹ್ಮ್ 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 ಹ್ಮ್.
ಹ್ಞೂ.
ನೀವೇ ಮಾತ್ರೆ ತಗೋತೀರಾ ಅಥವಾ ನಿಮಗೆ ಮಾತ್ರೆ ಕೊಡೋದಕ್ಕೆ ಯಾರನ್ನಾದ್ರೂ ನೇಮಿಸಿದಾರಾ?
ಇಲ್ಲ, ನಮ್ಮ ಸೀರಮ್ಮ ಅವರು.
ಸೀರಮ್ ಅವ್ರನ್ನ ನೇಮಿಸಿದ್ದಾರೆ.
ಹ್ಞೂ, ಪಕ್ಕದ ಮನೆ ಅವರೆಲ್ಲ ಮಟ್ಗೇರಿ ಹೋಗೋರು.
ಹ್ಮ್. ಅವರು ನಿಮಗೆ ಈ ಥರ ಟಿ.ಬಿ ರೋಗ ಬಂದಮೇಲೆ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ?
ಹಾಂ
ಏನು ಹೇಳ್ಕೊಟ್ಟಿದ್ದಾರೆ?
ಹಾಂ. ಸಾಯಂಕಾಲ 3 ಮಾತ್ರೆ, ಸ್ನಾನ ಮಾಡ್ಕೋಬೇಕು.
ಮಾತ್ರೆ. ಹ್ಮ್
ಅಲ್ಲಿ ಊಟ ಬಗ್ಗೆ ಎಲ್ಲ ಅವ್ರನ್ನು ಕೊಡ್ತಾರೆ ಊಟ ಅಲ್ಲಿ.
ಹ್ಮ್ ಹ್ಮ್.
ಹ್ಞೂ, ಎಲ್ಲ ಸರಿ.
ಹೇಗಿರಬೇಕು ಹೇಗಿರಬೇಕು ಅಂತ ಹೇಳಿದ್ದಾರೆ?
ಅದೇ ಕುಡ್ತ ಬೀಡಿ ಎಲ್ಲ ಬಿಟ್ಬಿಟ್ಟು ಸರಿಯಾಗಿ ಊಟ ಮಾಡ್ಕೊಂಡು ನೆಡ್ದು ಮಕ್ಕಳು ಎಲ್ಲ ನೋಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಅವರು.
ಹಾಂ. ಹ್ಮ್ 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 ಹ್ಮ್. ಬೀಡಿ ಸಿಗರೇಟ್ ಎಲ್ಲ ಸೇದಬಾರ್ದು, ಕುಡ್ತಾ ಎಲ್ಲ ಮಾಡಬಾರ್ದು.
ಹ್ಞೂ. ಹಾಂ, ಹಾಂ, ಕುಡ್ತಿಂದ 5,000 ಆಗಿದೆ. ಬೇರೆ ಸಾಲ ಮಾಡ್ಕೊಂಡು ಕುಡ್ಕೊಂಡು ಅಲ್ಲಿ ಇಲ್ಲಿ.
ಹಾಂ.
ಆದ್ದರಿಂದ ಶುರುವಾಗಿದ್ದು ನನಗೆ ಒಂದೆರಡು ತಿಂಗಳು ಅಲ್ಲಿ.
ಹ್ಮ್ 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 ಹ್ಮ್. ನೀವು ದುಡ್ದಿದ್ದ ದುಡ್ಡೆಲ್ಲ ಅದಕ್ಕೆ ಹೋಗ್ತಾ ಇದೆ.
ಹ್ಞೂ, ಅಲ್ಲಿಗೆ ನೇರಾಗ ಮನೆ ಒಂದು ರೂಪಾಯಿ ತಗೊಟ್ಟಿಲ್ಲ.
ಹ್ಮ್ ಹ್ಮ್. ಇವಾಗ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಈಗ ಪರವಾಗಿಲ್ಲ.
ಪರವಾಗಿಲ್ಲ.
ಹ್ಞೂ, ಇನ್ನು ಎಷ್ಟು ಮಾತ್ರೆ ಕೊಟ್ಟರೆ ನುಂಗ್ಬೇಕು ಅನಿಸ್ತದೆ ಒಂದು ಖುಷಿ ಈಗ.
ಹ್ಮ್ ಹ್ಮ್. ಇವಾಗೆಲ್ಲ ಕುಡಿಯಲ್ವಾ?
ಹ್ಞೂ, ಇಲ್ಲ ಇಲ್ಲ ಏನಿಲ್ಲ.
ಬಿಡಿ ಸೇದಲ್ವಾ?
ಹ್ಞೂ, ಊಟ.
ಹಾಂ ಹಾಂ ಹಾಂ.
ಹ್ಞೂ
ಯಾವ್ಯಾವ ರೀತಿ ಪೌಷ್ಟಿಕ ಆಹಾರಗಳನ್ನ ಸೇವನೆ ಮಾಡಬೇಕು ಅಂತ ಹೇಳಿದ್ದಾರೆ ನಿಮಗೆ?
ಹ್ಞೂ, ಕೊಟ್ಟರು ಅದು 3 ಡಬ್ಬ ಕೊಟ್ಟಾರ. ಹಾಂ ಹಾಂ.
ಆಹಾರ ಊಟ ಏನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ?
ಅದು ಸೊಪ್ಪು, ಏನಾರು ಮೆದ್ದು ಮೊಟ್ಟೆ, ಏನಾರು ಚಿಕನ್ ಅಂದ್ರೆ ಮನೇಲಿ ಮಾಡಿಕೊಟ್ರು.
ಹ್ಮ್ ಹ್ಮ್.
ಹಾಂ, ಮೊಟ್ಟೆ ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, ಕಿತ್ತಳೆ ಹಣ್ಣು, ಅದೆಲ್ಲ ಬಾಳೆಹಣ್ಣು ಎಲ್ಲ ಹೇಳಾರ, ತೆಗ್ಕೊಡ್ತಾರೆ ಅವರೇ.
ಮನೇಲಿ ಏನು?
ಇದು ಮಧ್ಯದಲ್ಲಿ ಶ್ರೀರಾಮವ್ರು ವಾರಕ್ಕೆ ಅವ್ರದ್ದೇ ಅವ್ರದ್ದೇ ಖರ್ಚು.
ಹ್ಮ್ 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 ಹ್ಮ್.
ಹ್ಞೂ,
ಅದನ್ನೆಲ್ಲ ನೀವು ತಿಂತೀರಾ?
ಹಾಂ, ತಿಂದು ಕೊಡ್ತಾರೆ.
ಹ್ಮ್. ಇವಾಗ ಹೇಗಿದೆ ಕೆಮ್ಮು ಎಲ್ಲ?
ಕೆಮ್ಮು ಸ್ವಲ್ಪ ಕಮ್ಮಿ.
ಕಡಿಮೆ ಆಗಿದೆ.
ಹ್ಞೂ, ಕಮ್ಮಿ.
ಹ್ಮ್ ಹ್ಮ್
ಬೆಳಿಗ್ಗೆ ಸಾಯಂಕಾಲ ಗಂಟ ಕೆಮ್ಮು ಜೋರು, ಕಣ್ಣು ಬಿಡೋಕ್ಕಲ್ಲ, ಕಣ್ಣೆಲ್ಲ ಗವ್ವು, ಒಂದಾಳು ನೋಡೋಕ್ಕಾಗ್ತಿತ್ತಿಲ್ಲ, ಕಣ್ಣೆಲ್ಲ ಗವ್ವು, ಕತ್ತಲೆ ಕಂಡೆ.
ಹ್ಮ್ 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 ಹ್ಮ್.
ಈಗ ಪರವಾಗಿಲ್ಲ.
ಈಗ ಪರವಾಗಿಲ್ಲ.
ಹ್ಞೂ
ಹ್ಮ್ ಹ್ಮ್. ನೀವು ಹಂಗಾರೆ ನಿಮ್ಮ ಆರೋಗ್ಯನ ನೀವೇ ನೋಡ್ಕೋತಾ ಇದ್ದೀರಾ?
ಹ್ಞೂ.
ಅಂದ್ರೆ ಮನೇಲಿ ಹೇಗಿರ್ತೀರಾ ನೀವು? ಅಂದ್ರೆ ಇವಾಗ ಸಪ್ರೇಟ್ ಇರ್ತೀರಾ ಅಥವಾ ಸಪ್ರೇಟ್ ಇರ್ತೀರಾ?
ಸಪ್ರೇಟ್ ಇದೆ. ಹ್ಞೂ, ಊಟ ಗೀಟ ಹೊರ್ಗಡೆ ಕೊಡ್ತಾರೆ, ಆದಮೇಲೆ ಸಪ್ರೇಟ್ ರೂಮ್ ಐತೆ.
ಹ್ಮ್ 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 ಹ್ಮ್. ಇವಾಗ ನೀವು ಏನು ಕೆಲಸ ಮಾಡ್ತಿದ್ದೀರಾ?
ಅದೇ ನೀರು ಹಾಕೋದು ಅವ್ರದ್ದು, ಶ್ರೀರಾಮ್ ಅವ್ರದ್ದು.
ಹ್ಮ್ ಹ್ಮ್.
ಅಲ್ಲ, ಹೊರಗಡೆ ಎಲ್ಲೂ ಕೆಲಸ ಮಾಡಿಲ್ಲ.
ಇದೇ ಇಲ್ಲ, ಇಲ್ಲೇ.
ಇದೆಲ್ಲ ಕಾಯಿಲೆ ಗುಣವಾದ ಮುಗಿದ ನಂತರ ಹೋಗ್ತೀರಾ?
ಹ್ಞೂ, ಎಲ್ಲ ಮುಗಿಬೇಕು, ಆ ಕೆಲಸ ಹೋಗ್ಬೇಕು. ಹ್ಞೂ
ಹ್ಮ್. ನೀವು ಆಸ್ಪತ್ರೆಗೆ ಹೋದಂಥ ಸಮಯದಲ್ಲಿ ನಿಮ್ಗೆ ಏನೇನು ಮಾಹಿತಿಗಳನ್ನ ಕೊಟ್ಟಿದ್ರು?
ಹ್ಞೂ. ಇದು ಟಿ.ಬಿ ಮಾತ್ರ ಅದು ಏನಿದೆ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಟೆಂಪೋ ಐತಲ್ಲ ಗಾಡಿ, ಅದರಲ್ಲಿ ತಿಳಿದವರು.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಅದು ಹುಷಾರಿಲ್ಲ ಅಂದ್ಬಿಟ್ಟು ತೋರಿಸ್ದೆ, ಕೆಮ್ಮಲು ಜ್ವರ ಮಾತು ಕೊಟ್ಟರು. ತಗೊಬಂದು ಇನ್ನು ಜೋರಾಯ್ತು. ಜೋರಾದ್ಮೇಲೆ ಇಲ್ಲೇ ಗಾಡಿ ಓಡುತ್ತೆ ತೋರಿಸ್ದೆ, ಎರಡು ಟ್ರಿಪ್ಪಿಗೆ ಇಲ್ಲಿ ಗಾಡೀಲಿ.
ಹ್ಮ್
ಆಗ ಅವರು ಕಪ್ಪ ಕೊಡ್ಬೇಕು, ಅದು ಕೊಡ್ಬೇಕು ಅಂದ್ರೆ ಸರಿ ಅಂದ್ಬಿಟ್ಟು ಕೊಟ್ಟು ಎರಡು ಟ್ರಿಪ್ ಗಾಡಿಗೆ ಓಡಾಡ್ತಾಗ ಕೊಟ್ಟು.
ಹ್ಮ್
ಆಗ ನೆಕ್ಸ್ಟ್ ಬಂದರು, ನೆಕ್ಸ್ಟ್ ಬಂದು ರಕ್ತ ಬೇಕಂದ್ರೆ ರಕ್ತ ಕೊಟ್ಟು ಇಲ್ಲೇ.
ಹ್ಮ್ ಹ್ಮ್
ಆಗ ಮೂರನೇದಕ್ಕೆ ಬಂದು ಹೇಳಿದ್ರು, ನೋಡಪ್ಪ ಟಿ.ಬಿ ಆಗೋದು ಹಿಂಗೆ ಅಂದ್ಬಿಟ್ಟು ಮಾತು ಕೊಟ್ಬಿಟ್ಟು ಹೋದರು ಅಷ್ಟೇ.
ಹ್ಮ್ ಹ್ಮ್. ಈಗ ಅದನ್ನೆಲ್ಲ ತಗೋತಾ ಇದ್ದೀರ?
ಹಾಂ, ತಗತ್ತೆ. ಈಗೇನು ಪರವಾಗಿಲ್ಲ ಮೇಡಮ್. ಮೊದಲು ಹೇಳೋಕ್ಕಾಗ್ತಿತ್ತಲ್ಲ ಹಂಗಿದ್ದು.
ಹ್ಮ್ ಹ್ಮ್
ಶುರುವಾಗಿದ್ದಲ್ಲಿ ನಮ್ಮ ಕಲ್ಲಲ್ಲಿ 2 ತಿಂಗಳಾಗಿದೆ.
ಹ್ಮ್ ಹ್ಮ್
ಅಲ್ಲಿಂದ ಓಡಿ ಬಂದ್ಬಿಟ್ಟು ನಾನೇ ತಡಿನಾರದಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ನೀ ಕೆಮ್ಮಲು ಜೋರು, ಜ್ವರ ಹಂಗಾಗಿತ್ತು.
ಹ್ಮ್. ಮತ್ತೆ ಇವಾಗ ಇವರು ಸೀರಮ್ ಅವ್ರು ಮಾತ್ರೆ ಕೊಡ್ತಾರಲ್ಲ, ಅವರು ಅಂದ್ರೆ ಅಕ್ಕಪಕ್ಕದವ್ರ ಜೊತೆ ಹೇಗಿರ್ಬೇಕು, ಎಲ್ಲೆಂದ್ರಲ್ಲಿ ಉಗಿಬಾರ್ದು ಅಂತೆಲ್ಲ ಹೇಳ್ಕೊಟ್ಟಿರ್ತಾರಲ್ಲ, ಇನ್ನು ಅದ್ರ ಜೊತೆ ಇನ್ನೇನೇನೇ ಹೇಳ್ಕೊಟ್ಟಿದ್ದಾರೆ?
ಹ್ಞೂ, ಹಾಂ ಹಾಂ ಹಾಂ. ಸೈಡಲ್ಲೇ ಒಂದು ತಪ್ಪ ಮಕ್ಕ ಮರಿ ಓಡಾಡಾಗ ಉಗಿಯೋದು ಮಾಡೋದು ಹೊರ್ಗಡೆ ಸೈಡ್.
ಹ್ಮ್.
ಆಗ ನೀವು ಹಾಕ್ತಾರಲ್ಲ ಅದನ್ನು ಹಾಕ್ಕೊಂಡು, ಹಾಂ, ಅದು ಹಾಕ್ಕೊಂಡು ತಿರುಗ್ಬೇಕು.
ಮಾಸ್ಕ್ ಹಾಕೋಬೇಕು.
ಅದು ಈಗ ಕೊಟ್ಟಿರೋದು ಏನು ಮಾಡ್ಬಿಟ್ರು ಗೊತ್ತಿಲ್ಲ ಇವರು.
ಹ್ಮ್
ಅದು ಹಾಕ್ಕೊಂಡು ಐಕಮಕ್ಕ ಓಡಾಡೋದು ಇವೆಲ್ಲ ಸ್ವಲ್ಪ ಜೋಪಾನ ಉಸಿರಾಗಟ್ಟ ಅಂತ ಇದೆಲ್ಲ ನೋಡ್ಕೊತೀವಿ ನಾವು.
ಹ್ಮ್ ಹ್ಮ್
ಉಸಿರಾಗಟ್ಟೆ ಹೊರ್ಗಡೆ ಹೋಗಲ್ಲ. ಅದು ನೀವು ಕೊರೆಗಟ್ಟೆ ಬಂದು ಅಲ್ಲಿ ರೂಮಲ್ಲೇ.
ಹ್ಮ್ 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 ಹ್ಮ್
ಹ್ಞೂ, ಸ್ವಲ್ಪ ಉಸಿರಾಗಟ್ಟೆ ಸುಮ್ಮನೆ ಅವ್ರಿಗೆ ಪಾಪ ತೊಂದರೆ ಆಯ್ತು ಅಂದ್ಬಿಟ್ಟು ಅವು ಹೆಂಗೆ ಹೇಳಿದ್ರು ಹಂಗೆ.
ಹ್ಮ್.
ಹ್ಞೂ, ಹಾಂ, ಇರ್ತ.
ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದೀರಾ? ನಿಮ್ಮ ಕುಟುಂಬದವರು?
ಯಾರಿಲ್ಲ, ನೊಬ್ಬನೇ.
ಒಬ್ಬರೇ.
ಎಲ್ಲಿ ಹೋದ್ರು ಇದೇ ಟಿ.ಬಿ ಆಗಿ ಮಾತ್ರ ತೆತ್ತಿದ ಅವರು.
ಹಾಂ. ಹ್ಮ್. ನಿಮ್ಮ ಮನೆಯವ್ರಿಗೆಲ್ಲ ಟಿ.ಬಿ ಇತ್ತಾ?
ಹಾಂ, ಮನೆಯವರೆಲ್ಲ. ಹ್ಞೂ,
ಅವ್ರು ತೋರಿಸ್ಕೊಂಡಿರ್ಲಿಲ್ಲ?
ತೋರ್ಸ್ಕೊ ಬರೋದು ಮೇಡಮ್, ಬಿಟ್ಟು ಬರೋದು, ಇದು ಹಾಕೋದು.
ಹ್ಮ್.
ಹ್ಞೂ, ಮತ್ತು ಎಣ್ಣೆ ಶುರು ಮಾಡೋದು.
ತೋರ್ಸ್ಕೊಬಂದು ಪುನಃ ಎಣ್ಣೆ ತಗೊಂಡು. ಹ್ಮ್. ನೋಡಿ, ಇವಾಗಲಾದ್ರೂ
ಆವಾಗ ನಾನು ಇಲ್ಲಿರೋದು, ಅವ್ರು ಅಲ್ಲಿದ್ದರಲ್ಲ, ಒಬ್ಬೊಬ್ರು ಒಬ್ಬೊಬ್ಬರು ಖಾಲಿ.
ಅದಕ್ಕೆ ನೀವು ನೋವು ಕುಡ್ತಾ ಎಲ್ಲ ಬಿಟ್ಬಿಟ್ಟು ಆರೋಗ್ಯವಾಗಿರಿ.
ಹ್ಞೂ, ಬಿಟ್ಬಿಟ್ಟು ಇಲ್ಲಿ ಅತ್ತೆ ಅವ್ರ ಮನೆ ಬಂದು ಸೇರ್ಕೊಂಡು.
ಹ್ಮ್
ಮನೆಯವರು ಒಂದು ಹೆಣ್ಣು ಗಂಡು ಸೀಟು ಒಂದು 7 8 ಸೀಟಲ್ಲಿ ಎಲ್ಲ ಖಾಲಿ, ಅವ್ವ ಅಪ್ಪ ಎಲ್ಲ.
ಹ್ಮ್. ಎಲ್ಲ ತೀರೋದ್ರು.
ಹ್ಞೂ
ಹ್ಮ್ ಹ್ಮ್. ಅದಕ್ಕೆ ಇರೋ ಅಷ್ಟು ದಿನ ನೀವು ನೋವು ಮಾತ್ರೆ ಎಲ್ಲ ತಗೊಂಡು ಗುಣಮುಖವಾಗಿ ಚೆನ್ನಾಗಿ ಜೀವನ ಮಾಡಿ.
ಹ್ಞೂ
ಹಾಗೇನೆ ನಿಮಗೆ ಏನೆಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾ ಇದ್ದಾರೆ
ಹ್ಞೂ
ಅಂದರೆ ಇವಾಗ ಆಸ್ಪತ್ರೆ ಕಡೆಯಿಂದ?
ಹಾಂ
ಇವಾಗ ನಿಮಗೆ ಒಂದಿನನೂ ಮಿಸ್ ಮಾಡದೆ ಮಾತ್ರೆಗಳು ತಗೋಬೇಕು ಅಂತ ಹೇಳಿದಾರಲ್ಲ, ಅದನ್ನ ತಗೋತಾ ಇದ್ದೀರಾ?
ಹಾಂ ಹಾಂ ಹಾಂ, ತಗೋತೀನಿ.
ಮಿಸ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ದಾರೆ?
ಮಿಸ್ ಅದು ಮಿಸ್ ಮಾಡಿದ್ರೆ ತಗೊಂಡ್ರೆ ಏನು ತೊಂದರೆ ಇಲ್ಲ, ಮತ್ತೆ ಅದೇ ಅರಳುತ್ತೆ, ಜಾಸ್ತಿ ಆಗೈತಿ ಅಂತೇಳಿ.
ಮತ್ತೆ ಇನ್ನೂ ಜಾಸ್ತಿ ಆಗುತ್ತೆ.
ಅದ್ರ ಮೇಲೆ ಏನು ಹೋಗಿಲ್ಲ. ಏನು ಹೇಳಿದ್ರು ಇದೇ ಇಷ್ಟು ನಿಮ್ಮ ಜೊತೆಲಿ ಹೇಳಿದಿಲ್ಲ ಅದೇ, ಅದ್ರ ಮೇಲೆ ಏನಿಲ್ಲ.
ಇವಾಗ ನೀವು ಹುಷಾರಾಗಿದ್ದೀರಾ, ಮಾತ್ರೆಗಳನ್ನೆಲ್ಲ ತಗೋತಾ ಇದ್ದೀರಾ?
ಹ್ಞೂ. ಹ್ಞೂ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಕ್ಷಯ ರೋಗದ ಕುರಿತು ಅನುಭವವನ್ನು ಹಂಚ್ಕೊಂಡಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಕ್ಷಯರೋಗವು ಮೈಕೋಬ್ಯಾಕ್ಟೀರಿಯಂ ಟ್ಯುಬರ್ಕ್ಯುಲೋಸಿಸ್ ಎಂಬ ಸೂಕ್ಷ್ಮ ರೋಗಾಣುವಿನಿಂದ ಬರುತ್ತದೆ.
ರೋಗಿಗಳು ಇರುವ ಮನೆಗಳಲ್ಲಿ ಕಿಟಕಿ ಬಾಗಿಲುಗಳು ತೆರೆಯುವಂತೆ ನೋಡಿಕೊಳ್ಳಬೇಕು.
ಮಕ್ಕಳು ಕ್ಷಯರೋಗಿಗಳ ಬಳಿ ಹೋಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕು.
ಕ್ಷಯ ರೋಗಿಯಲ್ಲಿ ಚಿಕಿತ್ಸೆಯ ಪ್ರಾರಂಭಿಕ ಹಂತದಲ್ಲಿ ಸುಸ್ತಾಗುವುದು ಸಹಜ.
ಆದ್ದರಿಂದ ಮೊಳಕೆ ಕಾಳುಗಳು, ಹಸಿರು ತರಕಾರಿ ಮತ್ತು ಸೊಪ್ಪುಗಳು, ಮೊಟ್ಟೆ ಇನ್ನಿತರ ಪೌಷ್ಟಿಕಾಂಶ ಆಹಾರವನ್ನು ಸೇವಿಸಬೇಕು.
ಕ್ಷಯ ರೋಗವನ್ನು ಕೊನೆಗಾಣಿಸಿ ಉತ್ತಮ ಆರೋಗ್ಯ ನಿಮ್ಮದಾಗಿಸಿ.
ಕ್ಷಯರೋಗವನ್ನು ಕೊನೆಗಾಣಿಸಿ ಉತ್ತಮ ಆರೋಗ್ಯ ನಿಮ್ಮದಾಗಿಸಿ.
ಬನ್ನಿ ಕೇಳುಗರೆ, ಹಾಗೇನೆ ಇನ್ನೊಬ್ರು ನಮ್ಮ ಜೊತೆ ಇದ್ದಾರೆ, ಅವರ ಅನುಭವ ಹೇಗಿದೆ ಅಂತ ತಿಳಿದು ಬರೋಣ. ಸರ್, ನಿಮ್ಮ ಮೊದಲಿಗೆ ನಿಮ್ಮ ಪರಿಚಯ ಮಾಡಿಕೊಡಿ. ನಿಮ್ಮ ಹೆಸರು?
ಮಾದ.
ಎಷ್ಟು ವರ್ಷದಿಂದ ನೆಮ್ಮನಹಳ್ಳಿಲಿ ವಾಸವಾಗಿದ್ದೀರಾ?
ಗೊತ್ತಿರೋ ಮಟ್ಟಗಂಟ ಒಂದು ನನಗೆ ವಯಸ್ಸಾಗಿರೋದು 28, ಅಲ್ಲಿ ಗಂಟ ವಾಸಾಗಿವ್ನಿ.
ಆವಾಗಲಿಂದ ಇಲ್ಲೇ ಇದ್ದೀರಾ?
ಹ್ಞೂ.
ನಿಮಗೆ ಕ್ಷಯರೋಗ ಬಂದಿತ್ತು ಅಂತ ಹೇಳ್ತಾ ಇದ್ದೀರಲ್ಲ, ಮೊದಲಿಗೆ ನಿಮಗೆ ಹೇಗೆ ಗೊತ್ತಾಯ್ತು ಈ ರೋಗ ಇದೆ ಅಂತ?
ಹ್ಞೂ. ನನಗೆ ಗೊತ್ತಿತ್ತಿಲ್ಲ ಅದು ಹೆಂಗೆ ಬಂತು ಅಂತ ಇತ್ತಿತ್ತಿಲ್ಲ. ಆಗ ನಮ್ಮ ತಂದೆಯವ್ರಿಗೆ ಬಂದಿತ್ತು. ಆದ್ದರಿಂದ ನನ್ಗೆ ತಬ್ಬಾಡ್ಕೊಂಡು ಎಲ್ಲ ಮುಟ್ಟಾಡ್ತಿದ್ನಲ್ಲ ಆಗ.
ನೀವು ಅವ್ರಿಗೆ ಚಿಕಿತ್ಸೆ ಕೊಡಿಸಿದ್ರಾ ನಿಮ್ಮ ತಂದೆಯವ್ರಿಗೆ?
ಹ್ಞೂ, ವಿವೇಕಾನಂದ ಕರ್ಕೊಯ್ತಿದ್ದು.
ವಾಸಿ ಆಗಿತ್ತಾ?
ವಾಸಿ ಆಗಿ ಸುಮಾರಾಗಿತ್ತು. ಆಗ ಟ್ಯಾಬ್ಲೆಟ್ ಬಿಟ್ಬಿಟ್ರು.
ಹಾಂ.
ಬಿಟ್ಬಿಟ್ಟು ಅದೇ.
ನಿಮಗೆ ಗೊತ್ತಿರಲಿಲ್ವಾ ಅವರಿಂದ ನಿಮಗೆ ಬರುತ್ತೆ, ಬರೋ ಸಾಧ್ಯತೆ ಇರುತ್ತೆ ಅಂತ?
ನಾ ಕೂಲಿ ಕೆಲಸ ಹೋಯ್ತಿದ್ವಲ್ಲ, ಹಿಂಗಂತ ನನ್ಗೆ ಅರ್ಥ ಇಲ್ಲ.
ಹಾಂ ಹಾಂ. ನಿಮಗೆ ಇದೆ ಅಂತ ಹೇಗೆ ಗೊತ್ತಾಯ್ತು? ನಿಮಗೆ ಏನಾದರೂ ಲಕ್ಷಣಗಳು ಕಂಡು ಬಂತಾ?
ಕಂಡು ಬಂತು ಅಂದ್ರೆ ಹಾಸ್ಪಿಟ್ಲಲ್ಲಿ ಹೇಳ್ಕೊಟ್ರಲ್ಲ, ಹಿಂಗೆ ಹತ್ರನೇ ಜಾಸ್ತಿ ಇರಬೇಡಿ, ತಟ್ಟ ತಕ್ಕ ಉಪಯೋಗಿಸ್ಬೇಡಿ ಅಂದ್ಕೊಂಡೆಲ್ಲ ಹೇಳ್ಕೊಟ್ಟಾಗ ದೂರ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಬರ್ತಂತ ನನಗೆ ಗೊತ್ತಿದ್ದಿಲ್ಲ.
ಹ್ಞೂ
ಲಾಸ್ಟ್ಲಿ ನನಗೆ ಹಿಂಗಾಗೋಯ್ತು.
ಹ್ಞೂ ನೀವು ಇವಾಗ ಚಿಕಿತ್ಸೆ ಪಡ್ಕೋತಾ ಇದ್ದೀರಾ?
ಹ್ಞೂ, ಪಡ್ಕೊಂಡು ಎಲ್ಲ ಇದಾಗೋಯ್ತು.
ವಾಸಿಯಾಗಿದೆ.
ಕ್ಯೂರಿಂಗಾಗಿ ಮಟ್ಗೇರಲ್ಲೆಲ್ಲ ಪ್ರೋಗ್ರಾಮ್ನೆಲ್ಲ ಇದು ಮಾಡಿದ್ರು. ಕಫ ಗಿಫ ಎಲ್ಲ ಟೆಸ್ಟ್ ಮಾಡಿ ಎಲ್ಲ ಇದು ಮಾಡಿಕೊಟ್ರು.
ಹ್ಞೂ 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 ನಿಮ್ಗೆ ಯಾವ್ಯಾವ ರೀತಿಯ ಲಕ್ಷಣಗಳು ಕಂಡು ಬಂತು ಮೊದಲಿಗೆ?
ಚಿತ್ರ ಅದು.
ಹೇಳಿ, ಏನಾಯಿತು ನಿಮಗೆ ಆರೋಗ್ಯದಲ್ಲಿ? ಏನೇನು ಸಮಸ್ಯೆ ಆಯಿತು?
ಹೋದ್ರೆ ಸುಸ್ತಾಗೋದು, ಆಮ್ಯಾಕೆ ಇಷ್ಟು ಅಷ್ಟೇ ನಡ್ಕೊ ಹೋಯ್ತಾರೆ ಅಲ್ಲಿ ಕುತ್ಕೊಬಿಡೋದು, ಹಂಗೆಲ್ಲ ಆಯ್ತಿತ್ತು.
ಹ್ಞೂ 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 ಇಷ್ಟು ಚಿಕ್ಕ ವಯಸ್ಸಿಗೆ ನಿಮಗೆ ಟಿ.ಬಿ ಬಂದಿದೆ.
ಬಂದಿದ್ದು.
ಹ್ಞೂ ಹ್ಞೂ ಆಮೇಲೆ ರಾತ್ರಿ ಟೈಮ್ ಜ್ವರ ಬರೋದು, ಆಮೇಲೆ ಕಫ ಬರೋದು, ಆ ಥರ ಎಲ್ಲ ಆಗ್ತಿತ್ತಾ?
ಹ್ಞೂ ಹ್ಞೂ ಕೆಮ್ಮು ಜಾಸ್ತಿ ನಿಜ ಅದು.
ಹಾಂ.
ಎಲ್ಲ ಆಯ್ತಿತ್ತು.
ಹ್ಞೂ. ಆಮೇಲೆ ನೀವೇ ಆಸ್ಪತ್ರೆಗೆ ಹೋದ್ರಾ ಅಥವಾ ಯಾರಿಗೆ ಹೇಳಿದ್ರಿ ನೀವು?
ಹಾಂ, ಇಲ್ಲ ಇಲ್ಲ, ನಮ್ಮ ಇವರೇ ಕರ್ಕೊ ಹೋದ್ದು, ನಮ್ಮ ಈ ಸಾರ್ ಅವರು.
ಯಾರು? ಸುರೇಂದ್ರ ಅವರು.
ಹ್ಞೂ, ಹಿಂಗಾಗದ ನಿನಗೂ ತಂದೆಯವ್ರಿಗಾಗಿರೋದೇ ಆಗಿರೋದು, ಬಪ್ಪ ಫ್ರೀ ಚಿಕಿತ್ಸೆ ಕೊಡಿಸ್ತೀವಿ ಅಂದ್ಬಿಟ್ಟು.
ಹ್ಞೂ ಹ್ಞೂ
ನಾನು ಒಬ್ಬನೇ ತಬ್ಲಿ ಮಗ, ತಾಯಿ ತಂದೆ ಯಾರೂ ಇಲ್ಲ, ಅವರೇ ಕರ್ಕೋಗಿ ಸೇರಿಸ್ತದು.
ಹ್ಞೂ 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 ಹ್ಞೂ.
ಹ್ಞೂ.
2 ವಾರಕ್ಕಿಂತ ಹೆಚ್ಚು ಕೆಮ್ಮು, ರಾತ್ರಿ ವೇಳೆ ಜ್ವರ, ಕಫದ ಜೊತೆ ರಕ್ತ, ತೂಕ ಕಡಿಮೆ ಆಗುವುದು ಕ್ಷಯರೋಗದ ಲಕ್ಷಣಗಳು.
ಕ್ಷಯ ಸಾಂಕ್ರಾಮಿಕ ರೋಗ. ಕ್ಷಯರೋಗಿಯು ಕೆಮ್ಮಿದಾಗ, ಸೀನಿದಾಗ ಗಾಳಿ ಮೂಲಕ ಹರಡುತ್ತದೆ.
ಕ್ಷಯರೋಗಿಯನ್ನು ಮುಟ್ಟುವುದರಿಂದ, ಕೈ ಕುಲುಕುವುದರಿಂದ ಹರಡುವುದಿಲ್ಲ.
ನಿರಂತರ ಚಿಕಿತ್ಸೆಯಿಂದ ಕ್ಷಯರೋಗ ಗುಣವಾಗುತ್ತದೆ.
ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸೆ ಸಂಪೂರ್ಣ ಉಚಿತ.
ಹೆಚ್ಚಿನ ಮಾಹಿತಿಗೆ ಉಚಿತ ಸಹಾಯವಾಣಿ ಸಂಖ್ಯೆ 104ಕ್ಕೆ ಕರೆ ಮಾಡಿ.
ಇದು ಮೈಸೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕ್ಷಯರೋಗ ನಿಯಂತ್ರಣ ವಿಭಾಗದ ಪ್ರಕಟಣೆ.
ನೀವು ಆಸ್ಪತ್ರೆಗೆ ಹೋದ ನಂತರ ನಿಮ್ಗೆ ಯಾವ ರೀತಿ ಪರೀಕ್ಷೆಗಳನ್ನ ಮಾಡಿದ್ರು?
ಅದೇ ರಕ್ತ ಇವೆಲ್ಲ ಟೆಸ್ಟ್ ಮಾಡಿಸಿದ್ರು, ಆಮ್ಯಾಕೆ ಮಾತ್ರೆಗಳೆಲ್ಲ ಚೆನ್ನಾಗಿ ಕೊಟ್ಟರು, ಫುಡ್ಗಳೆಲ್ಲ ಚೆನ್ನಾಗಿ ಕೊಟ್ಟರು, ಹಂಗೆಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ನಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡಿದ್ರು.
ಹ್ಞೂ.
ಹ್ಞೂ
ಮಾತ್ರೆಗಳೆಲ್ಲ ಕೊಟ್ಟಿದ್ದಾರೆ.
ಹ್ಞೂ, ಎಲ್ಲ ಕೊಟ್ಟಿದ್ದರು.
ಹ್ಞೂ ಹ್ಞೂ. ಈ ಕಫ ಪರೀಕ್ಷೆ ಅದೆಲ್ಲ ಮಾಡಿದ್ರಾ?
ಮಾಡಿಸಾಯ್ತು ಇಲ್ಲೇ ಮಟಗಿರ್ಲಿ.
ಮಟ್ಕೇರಿಲೇ ಮಾಡಿಸಿದ್ರಿ.
ಹ್ಞೂ.
ಎಷ್ಟು ದಿನಕ್ಕಂಟ ನೀವು ಮಾತ್ರೆಗಳನ್ನ ತಗೊಂಡ್ರಿ?
ಅದು ಸುಮಾರು ಒಂದು 90 ದಿನ ಗಂಟ ಆಗಿತ್ತು.
ಹ್ಞೂ. ಅಷ್ಟು ದಿನ ತನಕ ಮಾತ್ರೆಗಳು ತಗೊಂಡ್ರಿ.
ಹ್ಞೂ.
ಮಾತ್ರೆಗಳು ಎಷ್ಟು ಸಲ ತಗೋತಿದ್ರಿ ದಿನಕ್ಕೆ?
ದಿನಕ್ಕೆ ನನಗೆ 3 ಮಾತ್ರೆ ಕೊಟ್ಟಿದ್ದು.
3 ಮಾತ್ರೆ ಕೊಟ್ಟಿದ್ರು. ಹ್ಞೂ. ಅದನ್ನು ತಪ್ಪದೆ ತಗೊಂಡಿದ್ದೀರಾ?
ಹ್ಞೂ, ತಗೊಂಡೀನಿ.
ಹ್ಞೂ. ಇವಾಗ ಎಷ್ಟು ದಿನ ಆಯಿತು ನೀವು ಮಾತ್ರೆ ನಿಲ್ಲಿಸಿ?
ನಿಲ್ಲಿಸಿ ಈಗ ಒಂದು 2 ತಿಂಗಳು ಆಗದ.
2 ತಿಂಗಳಾಗಿದೆ.
ಹ್ಞೂ ಹ್ಞೂ.
ಇವಾಗ ಏನೂ ಇಲ್ಲ, ಆರಾಮಾಗಿದ್ದೀರಾ?
ಈಗ ಸುಸ್ತು ಸಂಕಟ ಏನೂ ಇಲ್ಲ. ಜಮೀನು ಕೆಲಸನೂ ಮಾಡ್ತೀನಿ, ಉಳುಮೆನೂ ಮಾಡೋಕೆ ಹೋಯ್ತೀನಿ, ಕೂಲಿ ಕೆಲಸಗೆ ಕರೆದವ್ರಿಗೆಲ್ಲ ಅದೇನಿಲ್ಲ.
ಹ್ಞೂ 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 ಹ್ಞೂ. ಇವಾಗೇನು ಕೆಮ್ಮು ಆ ಥರ ಏನಿಲ್ಲ?
ಹ್ಞೂ ಹ್ಞೂ, ಏನಿಲ್ಲ.
ಹ್ಞೂ. ಮೊದಲು ನಿಮಗೆ ಕ್ಷಯರೋಗ ಇತ್ತಲ್ಲ, ಆವಾಗ ನೀವು ಹೇಗಿದ್ರಿ ಮನೇಲಿ?
ಹ್ಞೂ.
ನಿಮ್ಮನ್ನ ಯಾವ ರೀತಿ ನೋಡ್ಕೋತಿದ್ರು?
ನೋಡ್ಕೊಳೋರು ಇದ್ದಿದ್ದಿಲ್ಲ, ಅಜ್ಜಿ ಒಬ್ಬರೇ, ನಮ್ಮ ಅಮ್ಮನಿಗೆ ಗೊತ್ತು.
ಹ್ಞೂ ಹ್ಞೂ
ಅವರು ಅಮ್ಮನೇ, ಇವರು ಅಮ್ಮನೇ.
ಹ್ಞೂ. ಅವರೇ ನಿಮ್ಮನ್ನು ನೋಡ್ಕೋತಿದ್ರು.
ಕರ್ಕೊ ಹೋಗೋದು, ಸುಸ್ತಾಯ್ತು ಅಂದ್ರೆ ಬಪ್ಪ ಅಂದ್ಬಿಟ್ಟು ತಾವು ನಮ್ಮ ಅವ್ರ ಶಕ್ತಿಲಿ ಕರ್ಕೋಗಿ ಇದು ಮಾಡ್ತಿರು.
ಹ್ಞೂ. ಊಟ ತಿಂಡಿ ಎಲ್ಲ ಯಾರು ಮಾಡ್ಕೊಡ್ತಿದ್ರು?
ಅಜ್ಜಿನೇ.
ಅಜ್ಜಿನೇ. ಹ್ಞೂ. ಏನೇನು ಊಟ ಮಾಡ್ತಿದ್ರಿ?
ಹ್ಞೂ, ಮಾಮೂಲಿ ಮುದ್ದೆನೇ, ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡೋದು, ತಿನ್ನೋದು ಅಷ್ಟೆ.
ಹ್ಞೂ. ಮನೇಲಿ ಒಬ್ಬರೇ ಇದ್ರಿ?
ಹ್ಞೂ
ಹ್ಞೂ. ಹಾಗೆಯೇ ಈಗ ಸ್ವಚ್ಛತೆನ ಕಾಪಾಡ್ಕೋಬೇಕು, ಎಲ್ಲಂದ್ರಲ್ಲಿ ಉಗುಳಬಾರ್ದು ಅಂತೆಲ್ಲ ಹೇಳಿರ್ತಾರಲ್ಲ ನಿಮಗೆ, ಏನೆಲ್ಲ ಮಾಹಿತಿಗಳನ್ನ ನೀಡಿದರು?
ಹ್ಞೂ. ಅಂದ್ರೆ ಹ್ಞೂ, ಅದನ್ನ ಅಜ್ಜಿಯವ್ರಿಗೆ ಜಾಸ್ತಿ ಇದು ಮಾಡ್ತಿದ್ದಿಲ್ಲ, ದೂರದಲ್ಲೇ ನಿಲ್ಲಿಸ್ಕೊಂಡು ಅಲ್ಲಿ ಮಡಗಿಸ್ಬಿಟ್ರೆ ಇದು ಮಾಡ್ಕೊತಿದ್ವಿ.
ಹ್ಞೂ
ನಾನೇ ಸಪ್ರೇಟಾಗಿ ಹೋಯ್ತಿದ್ದೆ ಅದನ್ನೆಲ್ಲ.
ಹ್ಞೂ. ಎಷ್ಟು ದಿನ ತನಕ ಆ ರೀತಿ ಇದ್ರಿ ನೀವು ಸಪ್ರೇಟಾಗಿ?
ಸಪ್ರೇಟಾಗಿ ಅಂತಂದ್ರೆ ಒಂದು 2 ತಿಂಗಳು ಮೇಲಾಗಿತ್ತು.
ಹ್ಮ್
ಅಲ್ಲಿ ಗಂಟ ಇದ್ದಿ. ಆಗ ಕೇಳ್ಕೊಂಡು ನಾನೇ, ನಾನು ಒಬ್ಬನ ಕೈಲಿ ಆಗಲ್ಲ, ನನಗೆ ಯಾರೂ ಇಲ್ಲ ಅಂದ್ಕೊಂಡು ಹೇಳೋ ಗಂಟ ಆಗ ಎಲ್ಲನೂ ಹೇಳ್ಕೊಟ್ರು.
ಹ್ಮ್ ಹ್ಮ್
ಏನೂ ಆಗಲ್ಲ, ಅಜ್ಜಿಯವರು ಇದ್ದರು ಏನೂ ಆಗಲ್ಲ, ಕರ್ಕೊಂಡು ಸಪೋರ್ಟ್ ಗಿಟ್ಸ್ಕೊಂಡು ದೂರದಲ್ಲೇ ಇದು ಮಾಡ್ಕೊಳ್ಳಿ ಅಂದ್ಬಿಟ್ಟು ಮಾಸ್ಕ್ ಹಾಕೋಕ್ಕೆ ಕೊಡ್ತಿರು ಅಜ್ಜಿಗೂ, ನನಗೂ ಕೊಡ್ತಿರು.
ಹ್ಮ್ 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 ಹ್ಮ್. ಇವಾಗ ನಿಮ್ಮ ತಂದೆ ಎಲ್ಲ ತೀರೋದ್ರು, ಎಷ್ಟು ದಿನ ಆಯ್ತು ಅವ್ರು ತೀರೋದು?
ಅವ್ರು ತೀರೋಗಿ ಈಗ ಎರಡು ವರ್ಷದ ಮೇಲೆ ಆಗೋಯ್ತು.
ಹ್ಮ್ ಹ್ಮ್.
ಆ ತಾಯಿನೂ ತೀರೋದ್ರು.
ಈಗ ನೀವು ಒಬ್ಬರೇ ಇದ್ದೀರಾ.
ನಾನು
ಈಗ ಅಜ್ಜಿನೇ ನಿಮ್ಮನ್ನ ನೋಡ್ಕೊತಾ ಇದ್ರು. ಹಾಗೇನೆ ಏನೇನು ಆಹಾರಗಳನ್ನ ಸೇವನೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ರು ನಿಮಗೆ?
ಅದೇ ಮಾಮೂಲಿ ಅಪ್ಪ ಅನ್ನ ಜಾಸ್ತಿ ತಿನ್ನಬೇಡ, ಮುದ್ದೆನೇ ಇದು ಮಾಡಪ್ಪ ಅಂದ್ಕೊಂಡು ಎಲ್ಲ ಹೇಳ್ಕೊಟ್ಟಿದ್ರು.
ಹ್ಮ್. ಸೊಪ್ಪು, ತರಕಾರಿ.
ಅವೆಲ್ಲ ಹೇಳ್ಕೊಟ್ಟಿದ್ರು.
ಹ್ಮ್
ತಿಂಡಿ ಪಂಡ್ಯಾಗ ಆಸೆ ಪಡಬೇಡ ಅಂದ್ಕೊಂಡೆಲ್ಲ ಹೇಳ್ಕೊಟ್ಟಿದ್ರು.
ಹ್ಮ್. ನಿಮಗೆ ಮಾತ್ರೆಗಳೆಲ್ಲ ಯಾರು ಕೊಡ್ತಾಯಿದ್ರು?
ಅಲ್ಲಿ ನಮ್ಮ ನಮ್ಮ ಮೇಸ್ತ್ರಿ ಅಂತ ಅವರು ಮಾದೇವಮ್ಮ ಅಂತ ಯಜಮಾನ್ರೇ ಇರ್ತಿ, ಅವ್ರ ಕೈ ಕೊಡಿಸಿದ್ರು.
ಹ್ಮ್ ಹ್ಮ್ ಹ್ಮ್. ಅವ್ರ ಹತ್ರ ನೀವು ಇಸ್ಕೊಂಡು ತಗೋತಾ ಇದ್ರಿ.
ಬೆಳಗ್ಗೆ ಹೋಗ್ಬೇಕು, ಬಿಸಿನೀರು ತಕ್ಕೊಂಡು ದೂರದಲ್ಲಿ ನಿಂತ್ಕೊಂಡು ಅವ್ರು ಕೊಡ್ತಿದ್ರು. ಅಲ್ಲಿ ತಕ್ಕೊಂಡು ಬಂದು ಮನೆ ತಗೊಬತ್ತಿರೋರು.
ಅವ್ರ ಮನೆ ಹತ್ರನೇ ಮಾತ್ರೆಗಳು ತಗೊಂಡು ಬರ್ತಿದ್ರಾ?
ನಮ್ಮ ಮನೇಲಿ ಕೊಟ್ಟಿದ್ದಿಲ್ಲ.
ದಿನ ಅಲ್ಲಿಗೆ ಹೋಗಿ ತಗೊಂಡು ನೀವು ಬರ್ತಾ ಇದ್ರಿ.
ತಗೋಬೇಕು.
ಹಾಗೇನೆ ಈಗ ನೀವು ಮನೇಲಿ ಸ್ವಚ್ಛತೆಯನ್ನ ನೀವೇ ಕಾಪಾಡ್ಕೊತಿದ್ರಿ, ಮನೇಲಿ ಯಾರೂ ಇಲ್ಲ ಅಂತ ಹೇಳಿದ್ರಲ್ಲ.
ಬಿಸಿನೀರೆಲ್ಲನೂ ನಮ್ಮ ಅಜ್ಜಿನೇ ಮಡಿ ಕೊಡ್ತಿತ್ತು. ನಾನೇ ಸ್ನಾನ ಮಾಡ್ಕೊತಿದ್ದೆ, ಬಟ್ಟೆನೂ ನಾನೇ ಒಕ್ಕತ್ತಿದ್ದೆ, ಬೆಡ್ಶೀಟ್ನು ನಾನೇ ಒಕ್ಕತ್ತಿದ್ದೆ, ಮಂಜಲ್ಗನು ನಾನೇ ತೊಳ್ಕೊತಿದ್ದು.
ಹ್ಮ್ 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 ಹ್ಮ್
ಅಜ್ಜಿ ಕೈಲಿ ಮುಡಿಸ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್. ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರು ನಿಮ್ಗೆ ಏನು ಹೇಳ್ತಾರೆ, ಹೇಗಿದ್ದೀರಾ ಅಂತ ಪರೀಕ್ಷೆ ಮಾಡ್ತಾರೆ? ಏನು ಹೇಳಿದ್ರು ಡಾಕ್ಟ್ರು?
ಹಿಂಗೆ ಇರ್ಬೇಕು ಚೆನ್ನಾಗಿ, ಯಾವುದಕ್ಕೂ ಇದು ಮಾಡ್ಕೋಬೇಡ, ಧೈರ್ಯಾಗಿರು.
ಹ್ಮ್
ನಾವು ಈಗ ಟ್ರೀಟ್ಮೆಂಟ್ ಕೊಡ್ತಿರೋದು ನಿನಗೆ ನಿನ್ನ ಉದ್ಧಾರಕ್ಕೆ.
ಹ್ಮ್
ಕೆಟ್ಟ ಹ್ಯಾಬಿಟ್ಗಳು ಮಾಡ್ಕೋಬೇಡ, ನಿನಗೆ ಆಗ ಆಗಿರೋದು ತಪ್ಪು.
ಹ್ಮ್
ನಾನು ಅದು ಎಣ್ಣೆ ಗಿಣ್ಣೆ ಎಲ್ಲ ಹೊಡಿತಿದ್ದೆ ನಿಜ, ಅದು ಬೀಡಿನೂ ಸೇದ್ತಿದ್ದೆ, ಅದನ್ನೆಲ್ಲ ಅವರೇ ಇದು ಮಾಡಿದದು.
ಹ್ಮ್ ಹ್ಮ್. ಇವಾಗ ಮಾಡಲ್ವ ನೀವು?
ಬೀಡಿ ಮಾತ್ರ ಇದು ಮಾಡ್ತೀನಿ ಅಷ್ಟೇ,
ಹ್ಮ್. ಅದರಿಂದನೇ ಅಲ್ವಾ ಬರೋದು. ಡಾಕ್ಟ್ರ್ ಅಷ್ಟು ಹೇಳಿದ್ರು ಮಾಡ್ತೀರಲ್ಲ ನೀವು.
ಜಾಸ್ತಿ ಇದು ಮಾಡೋದಿಲ್ಲ ಕಣೆ.
ಹ್ಮ್. ಅದೆಲ್ಲ ಕೆಟ್ಟದ್ದು ಅಂತ ಗೊತ್ತಿಲ್ದ ಮೇಲೆ ಅದನ್ನೆಲ್ಲ ಬಿಟ್ಬಿಡ್ಬೇಕು.
ಬಿಡ್ತೇನೆ ಅಂದರೆ ಎಲ್ಲ ಅಡ್ಕ ಹಾಕೊಬಿಡ್ತೀನಿ, ಗ್ಯಾಪ್ನ ಬಂದರೆ ಎಲ್ಲನೂ ಅಡ್ಕೊಂಡು ಇಸ್ಕ ಹಾಕೊಬಿಡೋದು ಅಷ್ಟೇ.
ಹ್ಮ್ ಹ್ಮ್. ಈಗ ನೀವು 6 ತಿಂಗಳು ಚಿಕಿತ್ಸೆನ ಸಂಪೂರ್ಣವಾಗಿ ಮುಗಿಸಿದ್ದೀರಾ.
ಹ್ಞೂ ಹ್ಞೂ
ನಂತರ ಪರೀಕ್ಷೆ ಮಾಡಿಸಿದ್ರ ವಾಸಿಯಾಗಿದೆಯಾ ಇಲ್ವೋ ಅಂತ?
ಹ್ಞೂ ಹ್ಞೂ ಹೋಗಿ ಮಾಡಿಸ್ತೀನಿ.
ಹ್ಮ್
ಮಟಗೇರಿಲಿ ಮಾಡಿಸ್ತೀನಿ, ಆಮ್ಯಾಕ ಇಲ್ಲಿ ನಮ್ಮ ವಿವೇಕಾನಂದಲ್ಲಿ ಹೋಗಿ ಮಾಡಿಸ್ತೀನಿ.
ಹ್ಮ್ ಹ್ಮ್. ಏನು ಹೇಳಿದ್ರು?
ಈಗೇನೂ ಇಲ್ಲ, ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಂದರೆ ಈ ಹ್ಯಾಬಿಟ್ಗಳು ಬಿಟ್ಟಾಕು ಅಂತಂದರು.
ಹ್ಮ್ ಹ್ಮ್.
ಅದೇ ಪುನಃ ಮಾಡಿದ್ರೆ ಮತ್ತೆ ಬರೋ ಸಾಧ್ಯತೆ ಇರುತ್ತೆ.
ಇರ್ತದಂತ ಹೇಳ್ಕೊಟ್ಟಾರ.
ಹ್ಞೂ.
ಹ್ಞೂ.
ಹಾಗೆಯೇ ಇವಾಗ ನೀವು ಟಿ.ಬಿ ಬಂದ ನಂತರ ಆಸ್ಪತ್ರೆಗೆ ಹೋದಾಗ ನಿಮಗೆ ಆಪ್ತ ಸಮಾಲೋಚನೆ ಮಾಡ್ತಾರಲ್ವಾ, ಈ ಕೌನ್ಸಿಲಿಂಗ್ ಮಾಡ್ತಾರಲ್ವಾ? ಇವಾಗ ನೀವು ಆಸ್ಪತ್ರೆಗೆ ಹೋಗಿದ್ರಲ್ವಾ, ಅಲ್ಲಿ ಮಾತ್ರೆಗಳೆಲ್ಲ ಇಸ್ಕೊತಿರಲ್ಲ, ಹೆಂಗಿರ್ಬೇಕು ನೀವು ಟಿ.ಬಿ ಪೇಷಂಟ್ಗಳು ಅಂತ ಹೇಳ್ಕೊಟ್ಟಿರ್ತಾರಲ್ವಾ, ಏನೇನು ಹೇಳ್ಕೊಟ್ಟಿದ್ರು ನಿಮಗೆ?
ಹ್ಞೂ, ಹೌದು. ಹ್ಞೂ. ಅದೇ ಬೇರೆಯವರು ಮಕ್ಳು ಗಿಕ್ಳು ಇರ್ತಾರೆ ಬೀದಿ ಒಳಗಡೆ, ಜಾಸ್ತಿ ಊರಿಗೆ ಹೋದ್ಮ್ಯಾಕ ತಿರುಗಾಡೋದು ಜಾಸ್ತಿ ಬೇಡ, ಮನೇಲೇ ಇರ್ಬೇಕು, ಜಾಸ್ತಿ ಈಚೆಗಂತೂ ಓಡಾಡಬೇಡ, ನಿನ್ನಿಂದ ಇನ್ನೊಬ್ರಿಗೆ ಬಂದ್ಬಿಡ್ತದೆ, ಕೆಮ್ಮಿದ್ರೆ ಇದೆಲ್ಲ ಇದಾಯ್ತದೆ ಅಂತ ಹೇಳ್ಕೊಟ್ಟಿದ್ರು.
ಹ್ಞೂ. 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 ನೀವೆಲ್ಲೂ ಹೋಗ್ತಿರ್ಲಿಲ್ಲ?
ಮನೆಯಿಂದ ಈಚೆಗೆ ಬರ್ತಿದ್ದಿಲ್ಲ.
ಹ್ಞೂ. 6 ತಿಂಗಳು ಮನೆ ಒಳಗಡೆನೇ ಇದ್ರಾ?
ಹ್ಞೂ, ಜಾಸ್ತಿ ಅದೇ ಮನೆಯಿಂದ ಈಚೆ ಕಡೆ ಈ ನಮ್ಮ ಇದು ಬಿಟ್ಟು ಬೀದಿಗೆ ನಾವು ಬರ್ತಿದ್ದಿಲ್ಲ.
ಹ್ಞೂ.
ನನ್ನಿಂದ ಇನ್ನೊಬ್ರು ಕೆಡ್ಬಿಡ್ತು ಅಂದ್ಬಿಟ್ಟು ನಾನು.
ಹ್ಞೂ. ನಿಮ್ಮ ಊರಲ್ಲಿ ಗೊತ್ತಿತ್ತ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ನಿಮಗೆ ಟಿ.ಬಿ ಇದೆ ಅಂತ?
ಹ್ಞೂ, ಕರ್ಕೊ ಹೋಗಿತ್ತಲ್ಲ ಆಗೆಲ್ಲ ಗೊತ್ತಿತ್ತು.
ಹ್ಞೂ. ಅವಾಗ ಏನು ಹೇಳ್ತಾ ಇದ್ರು ಅವರು?
ಹ್ಞೂ, ಅಪ್ಪ ನೀನು ಅಲ್ಲಿ ದೂರದಲ್ಲೇ ನಿಂತ್ಕೊ ಹೇಳ್ತಿರು, ಬೇಡ ಕಣಪ್ಪ ಹೇಳ್ಯಾರಲ್ಲ ಇನ್ನೇನಕ್ಕ, ವಾಸಿ ಗಂಟೆ ಹಂಗೆ ಇರು ಅಂತ ಹೇಳ್ಕೊತಿರು.
ಹ್ಞೂ. ಹ್ಞೂ.
ಆಮ್ಯಾಕ ಮನೆಯವರು ಅಕ್ಕಪಕ್ಕದ ಮನೆಯವರು ಸುಮಾರು ಊಟ ಕೊಟ್ಟಾರ ನನಗೆ.
ಹ್ಞೂ. ಹ್ಞೂ. ಹ್ಞೂ.
ಒಬ್ಬನೇ ತಬ್ಲಿ ಮಂಗ ಅಂದ್ಬಿಟ್ಟು ಸುಮಾರು ಊಟ ಕೊಟ್ಟಾರ.
ಹ್ಞೂ. ಅವ್ರುಗಳೆಲ್ಲ ಸಹಕಾರ ಮಾಡ್ತಾಯಿದ್ರು ನಿಮಗೆ.
ಮಾಡಾರ. ಹ್ಞೂ.
ಇವಾಗ ಗುಣಮುಖವಾದ ನಂತರ ನೀವು ಎಲ್ಲರ ಜೊತೆನೂ ಬೆರಿತಾ ಇದ್ದೀರಾ, ಹೇಗೆ ಅನಿಸುತ್ತೆ ನಿಮಗೆ?
ಹ್ಞೂ, ಈಗ ಸಂತೋಷವಾಗಿದ್ದೀನಿ ಎಲ್ಲರ ಜೊತೆ.
ಹ್ಞೂ. ಹಾಗೆಯೇ ಇವಾಗ ಟಿ.ಬಿ ಪೇಷಂಟು ಅಂದರೆ ಟಿ.ಬಿ ರೋಗ ಬಂದಿರೋರನ್ನ ಕೆಲವರು ಹತ್ರಕ್ಕೂ ಸೇರಿಸೋದಿಲ್ಲ, ಅವ್ರನ್ನ ಒಂಥರ ಭಾವನೆಯಿಂದ ನೋಡ್ತಾರೆ.
ಹ್ಞೂ, ನೋಡ್ತಾರೆ.
ಅವಾಗ ನಿಮ್ಗೆ ಏನು ಅನ್ನಿಸ್ತಾ ಇತ್ತು?
ಎಲ್ಲರೂ ಹಿಂಗಾಯ್ತಲ್ಲ ದೇವರೇ, ಇನ್ನು ಎಲ್ಲರ ಜೊತೆ ಓಡಾಡ್ತೀನಲ್ಲ ಅಂದ್ಕೊಂಡು ಚಿಕ್ಕರಿಂದ ಆಸೆ ಪಟ್ಕೊಂಡು ಹಂಗೆ ನಡೀತಿದ್ದಿ, ಈಗ ಹಿಂಗಾಯ್ತಲ್ಲ ಅಂದ್ಕೊಂಡು ದೇವ್ರ ನೆನ್ಸ್ಕೊತಿದ್ದಿ.
ಹ್ಞೂ. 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 ಬೇಜಾರಾಗ್ತಿತ್ತು.
ಹ್ಞೂ, ಬೇಜಾರಾಯ್ತಿತ್ತು.
ಹ್ಞೂ. ಇವಾಗ ಏನೂ ಇಲ್ಲ, ಖುಷಿಯಾಗಿದ್ದೀರಾ?
ಈಗೆಲ್ಲ ಹ್ಞೂ ಎಲ್ಲರ ಜೊತೆನೂ ಬೆರ್ಕೊಂಡು ಖುಷಿಯಾಗಿವ್ನಿ.
ಹ್ಞೂ. ಹಾಗೆಯೇ ನಿಮ್ಮಂಥ ಟಿ.ಬಿ ರೋಗಿಗಳಿರ್ತಾರಲ್ಲ, ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವರು ಚೆನ್ನಾಗಿರಲಿ ಅಂತ ಆಸೆ ಪಡ್ತೀನಿ.
ಹ್ಞೂ.
ಆ 6 ತಿಂಗಳು ಕರೆಕ್ಟಾಗಿ ಮಾತ್ರೆ ತಗೊಬಿಟ್ರೆ ಇದಾಯ್ತಿತ್ತು ಅಂತಂತಿದ್ರು.
ಹ್ಞೂ.
ಈಚೆಗೆ 3 ತಿಂಗಳು ಆಗೋಯ್ತು.
ಹ್ಞೂ. ಮಾತ್ರೆಗಳನ್ನ ಸರಿಯಾಗಿ ತಗೋಬೇಕು, ಮಿಸ್ ಮಾಡದೆ.
ಹ್ಞೂ, ಆಮಕ್ಕ ಒಂದು 5-6 ದಿನ ಕಮ್ಮಿ ಆದರೂ ಇನ್ನೂ 90 ದಿನ ತಗೋಬೇಕಾಯ್ತು, ಹಂಗೆ ಹೇಳ್ಕೊಟ್ಟಿದ್ರು.
ಹ್ಞೂ. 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 ಹ್ಞೂ.
ಹ್ಞೂ.
ಅದಕ್ಕೆ ನೀವು ತಪ್ಪದೆ ತಗೊಂಡಿದ್ದೀರ.
ಹ್ಞೂ,
ಅದೇ ಎಲ್ಲರೂ ಸಹ ತಪ್ಪದೇನೆ ಮಾತ್ರೆಯನ್ನು ತಗೊಂಡು ಗುಣಮುಖರಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಇಷ್ಟಪಡ್ತೇನೆ.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕ್ಷಯ ರೋಗಿಗಳ ಅನುಭವ ಹಂಚಿಕೆ ಕುರಿತ ಕಾರ್ಯಕ್ರಮವನ್ನು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.